Hello friends, welcome to my channel serial ಸಮಾಚಾರ. ಇವರೇ ನೋಡಿ ಬಿಗ್ ಸ್ಪರ್ಧಿಗಳು. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಬಿಗ್ ಬಾಸ್ ಮುಗಿಯೋ ತನಕ. ಬಿಗ್ ಬಾಸ್ ಕನ್ನಡ ಸೀಸನ್ 10ರ 17 ಸ್ಪರ್ಧಿಗಳು ಈಗಾಗಲೇ ಮನೆಯೊಳಗೆ ಪ್ರವೇಶ ಪಡೆದಿದ್ದಾರೆ. ಈ ಬಾರಿಯ ವಿಶೇಷವೆಂದರೆ ಸ್ಪರ್ಧಿಗಳನ್ನು ಸ್ವರ್ಗ ಮತ್ತು ನರಕ ಎಂಬ ಎರಡು ಮನೆಗಳಾಗಿ ವಿಂಗಡಿಸಲಾಗಿದೆ. ಕಂಟೆಸ್ಟೆಂಟ್ ನಂಬರ್ 1 ಭವ್ಯ ಗೌಡ ಮನೆ ಸ್ವರ್ಗ ಸೇರಿದ್ದಾರೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಪಡೆದ ಮೊದಲ ಸ್ಪರ್ಧಿ ಗೀತಾ ಸೀರಿಯಲ್ ಮೂಲಕ ದೊಡ್ಡ ಮಟ್ಟದಲ್ಲಿ ಜನಪ್ರಿಯತೆ ಪಡೆದುಕೊಂಡ ಬಿಗ್ ಮನೆಗೆ ಪ್ರವೇಶ ಪಡೆದುಕೊಂಡಿದ್ದಾರೆ. ಯಮುನಾ ಶ್ರೀನಿಧಿ ಮನೆ ಸ್ವರ್ಗ. ಕನ್ನಡದಲ್ಲಿ 10ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ನಟಿಸಿರುವ ಕನ್ಯಾಕುಮಾರಿ ಸೀರಿಯಲ್ನಲ್ಲಿ ನಾಯಕನ ಅಮ್ಮನ ಪಾತ್ರಧಾರಿಯಾಗಿ, ಕಮಲಿ ಸೀರಿಯಲ್ನಲ್ಲಿ ಕಮಲಿ ತಾಯಿ ಗೌರಿಯಾಗಿ ನಟಿಸಿದ್ದರು. ಬಿಗ್ ಮನೆಯ ಎರಡನೇ ಸ್ಪರ್ಧಿಯಾಗಿ ಎಂಟ್ರಿ ಪಡೆದಿದ್ದಾರೆ. ಧನ್ರಾಜ್ ಆಚಾರ್ ಮನೆ ಸ್ವರ್ಗ. ಯೂಟ್ಯೂಬರ್ ಧನ್ರಾಜ್ ಆಚಾರ್ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಕಂಟೆಂಟ್ಗಳ ಮೂಲಕವೇ ಜನಪ್ರಿಯರಾದರು. ಬಿಗ್ ಬಾಸ್ ವೇದಿಕೆಯಲ್ಲಿ ಬಿಗ್ ಬಾಸ್ ಕುರಿತಾಗಿಯೇ ಅವರು ಮಾಡಿದ ಕಂಟೆಂಟ್ ಬಗ್ಗೆ ಸುದೀಪ್ ಸಖತ್ತಾಗಿಯೇ ಚಮಕ್ ನೀಡಿದರು. ಮೂರನೇ ಸ್ಪರ್ಧಿಯಾಗಿ ಬಿಗ್ ಮನೆಗೆ ಎಂಟ್ರಿ ಪಡೆದರು ಧನ್ರಾಜ್ ಆಚಾರ್. ಗೌತಮಿ ಜಾಧವ್ ಮನೆ ಸ್ವರ್ಗ. ಜೀ ಕನ್ನಡದಲ್ಲಿ ಯಶಸ್ವಿಯಾಗಿ ಪ್ರದರ್ಶನ ಕಂಡ ಸತ್ಯ ಸೀರಿಯಲ್ನಲ್ಲಿ ಟಾಮ್ ಬಾಯ್ ಪಾತ್ರದಲ್ಲಿ ನಟಿಸಿದ್ದ ತಾರೆ ಸೋಷಿಯಲ್ ಮೀಡಿಯಾದಲ್ಲೂ ಖ್ಯಾತಿ ಉಳಿಸಿಕೊಂಡಿದ್ದಾರೆ. ಕಿರುತೆರೆ ಪ್ರಿಯರಾಗಿ ಸತ್ಯ ಎನ್ನುವ ಹೆಸರಲ್ಲೇ ಫೇಮಸ್ ಆಗಿದ್ದಾರೆ. ಅನುಷಾ ರೈ ಬಿಗ್ ಮನೆಯಲ್ಲಿ ನರಕಕ್ಕೆ ಹೋದ ಮೊದಲ ಸ್ಪರ್ಧಿ. ಕನ್ನಡ ಹಾಗೂ ತಮಿಳು ಸಿನಿಮಾಗಳಲ್ಲಿ ನಟಿಸಿರುವ ನಟಿ. ಮೂಲತಃ ತುಮಕೂರಿನವರು. ಇಂಜಿನಿಯರ್ ವಿದ್ಯಾಭ್ಯಾಸ ಮಾಡಿದ್ದಾರೆ. ಬಿಗ್ ಮನೆಗೆ ಎಂಟ್ರಿ ಪಡೆದ ಐದನೇ ಸ್ಪರ್ಧಿ. ಧರ್ಮ ಕೀರ್ತಿರಾಜ್ ಸ್ವರ್ಗ. ಹಿರಿಯ ನಟ ಕೀರ್ತಿರಾಜ್ ಅವರ ಪುತ್ರ. ನವಗ್ರಹ ಸಿನಿಮಾದಲ್ಲಿ ಕ್ಯಾಡ್ಬರೀಸ್ ಎನ್ನುವ ಹೆಸರಿನಿಂದಲೇ ಫೇಮಸ್ ಆದವರು. ಸ್ವತಃ ನಾಯಕರಾಗಿಯೂ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಶಿಶಿರ್ ಶಾಸ್ತ್ರಿ ಮನೆ ನರಕ. ಕುಲವಧು ಸೀರಿಯಲ್ನಲ್ಲಿ ನಟಿಸಿದ್ದ ನಟ ಶಿಶಿರ್ ಶಾಸ್ತ್ರಿ ಉತ್ತಮ ಡ್ಯಾನ್ಸರ್. ಬಿಗ್ ಬಾಸ್ ಮನೆಗೆ ಎಂಟ್ರಿಯಾದ ಎಂಟನೇ ಸ್ಪರ್ಧಿ. ಬಿಗ್ ಬಾಸ್ ಗೆಲ್ಲುವ ನಿಟ್ಟಿನಲ್ಲಿ ಪ್ರಬಲ ವ್ಯಕ್ತಿ. ತ್ರಿವಿಕ್ರಮ ಮನೆ ಸ್ವರ್ಗ. ಪದ್ಮಾವತಿ ಸೀರಿಯಲ್ ಮೂಲಕ ಮನೆ ಮಾತಾಗಿದ್ದ ತ್ರಿವಿಕ್ರಮ ಮೂಲತಃ ಕ್ರಿಕೆಟಿಗ ಕೂಡ ಹೌದು. ಬಿಗ್ ಬಾಸ್ ಮನೆಗೆ ಎಂಟ್ರಿಯಾದ ಒಂಬತ್ತನೇ ಸ್ಪರ್ಧಿ. ಹಂಸ ನಾರಾಯಣ ಸ್ವಾಮಿ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ರಾಜಿ ಪಾತ್ರದಿಂದಾಗಿ ಮನೆ ಮಾತಾಗಿರುವ ಹಿರಿಯ ನಟಿ. ಹಲವು ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಬಿಗ್ ಬಾಸ್ ಮನೆಗೆ ಎಂಟ್ರಿಯಾದ 10ನೇ ಸ್ಪರ್ಧಿ. ಡ್ರಾಮಾ ಸಿನಿಮಾದ ಬೆಣ್ಣೆ ಶಾಂತಮ್ಮ ಪಾತ್ರದಿಂದಲೂ ಫೇಮಸ್. ಮನೆ ಸ್ವರ್ಗ.
ಮಾನಸ ಸಂತೋಷ್, ಮನೆ ನರಕ. ಕಳೆದ ಆವೃತ್ತಿಯ ಬಿಗ್ ಬಾಸ್ನಲ್ಲಿದ್ದ ತುಕಾಲಿ ಸಂತೋಷ್ ಪತ್ನಿ ಕಿಚ್ಚಿಗಿಲಿಗಿಲಿ ಶೋನಿಂದ ಹೆಸರು ಮಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಗೆ 11ನೇ ಎಂಟ್ರಿಯಾಗಿ ಬಂದ ಈಕೆ ಹೋಗಿದ್ದು ನೇರವಾಗಿ ನರಕಕ್ಕೆ. ಗೋಲ್ಡ್ ಸುರೇಶ್, ಮನೆ ನರಕ. ಕಳೆದ ಆವೃತ್ತಿಯಲ್ಲಿದ್ದ ವರ್ತೂರ್ ಸಂತೋಷ್ ಪಾತ್ರದಂತೆ ಗೋಲ್ಡ್ ಸುರೇಶ್ ಪಾತ್ರವೂ ಕಂಡಿದೆ. ಉತ್ತರ ಕರ್ನಾಟಕ ಮೂಲ ಮೈತುಂಬ ಚಿನ್ನ ಹಾಕಿಕೊಂಡೇ ಬಿಗ್ ಬಾಸ್ ಮನೆಯ 12ನೇ ಸ್ಪರ್ಧಿಯಾಗಿ ಎಂಟ್ರಿಯಾಗಿದ್ದಾರೆ. ಐಶ್ವರ್ಯ, ಮನೆ ಸ್ವರ್ಗ ಸೀರಿಯಲ್ಗಳನ್ನು ಅರ್ಧಕ್ಕೆ ತೊರೆದು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ತಂದೆ ತಾಯಿ ಯಾರೂ ಇಲ್ಲ ಅನ್ನೋದನ್ನು ವೇದಿಕೆಯಲ್ಲಿಯೇ ತಿಳಿಸುವ ಮೂಲಕ ಸೆಂಟಿಮೆಂಟ್ ಕಾರ್ಡ್ ಕೂಡ ಪ್ಲೇ ಆಗಿದೆ. ಬಿಗ್ ಬಾಸ್ ಮನೆಗೆ 13ನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟರು ಐಶ್ವರ್ಯ. ಚೈತ್ರಾ ಕುಂದಾಪುರ, ಮನೆ ನರಕ. ದಾಖಲೆಯ ಪ್ರಮಾಣದಲ್ಲಿ ಮತ ಮಾಡಿ ಜನರು ಚೈತ್ರಾ ಕುಂದಾಪುರ ಅವರನ್ನು ಬಿಗ್ ಬಾಸ್ ಮನೆಯ ನರಕಕ್ಕೆ ಕಳಿಸಿದ್ದಾರೆ. ಫೈರ್ ಬ್ರ್ಯಾಂಡ್ ನಾಯಕಿ, ವಿವಾದಿತ ವ್ಯಕ್ತಿತ್ವ, ಪಟಪಟನೆ ಮಾತನಾಡುವಂಥ ಹುಡುಗಿ 14ನೇ ಸ್ಪರ್ಧಿಯಾಗಿ ಎಂಟ್ರಿಯಾಗಿದ್ದಾರೆ. ಉಗ್ರಂ ಮಂಜು, ಫ್ರೆಂಡ್ಸ್ ಗ್ರೂಪ್ನಲ್ಲಿ ಎಣ್ಣೆ ಮಂಜಣ್ಣ ಎಂದೇ ಫೇಮಸ್ ಆಗಿರುವ ಮಂಜು ಉಗ್ರಂ ಸಿನಿಮಾದಲ್ಲಿನ ತಮ್ಮ ಪಾತ್ರದ ಮೂಲಕ ಮಿಂಚಿದವರು. ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾದಲ್ಲಿಯೂ ದೊಡ್ಡ ಪಾತ್ರ ನಿಭಾಯಿಸಿದ್ದಾರೆ. ಬಿಗ್ ಬಾಸ್ ಮನೆಯ 15ನೇ ಸ್ಪರ್ಧಿಯಾಗಿ ಎಂಟ್ರಿಯಾಗಿದ್ದಾರೆ. ಮೋಕ್ಷಿತಾ ಪೈ, ಮನೆ ನರಕ. ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಪಾರು ಸೀರಿಯಲ್ ಮೂಲಕ ಮನೆ ಮಾತಾಗಿರುವ ತಾರೆ ಬಿಗ್ ಬಾಸ್ ಮನೆಯ 16ನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟರು. ರಂಜಿತ್, ಶನಿ ಸೀರಿಯಲ್ನಲ್ಲಿ ಪಾತ್ರದ ಮೂಲಕ ಮನೆ ಮಾತಾಗಿರುವ ವ್ಯಕ್ತಿ ರಂಜಿತ್. ಕಳೆದ ಬಾರಿ ಇದ್ದ ವಿನಯ್ ಗೌಡ ಥರ ಕ್ಯಾರೆಕ್ಟರ್. ಬಿಗ್ ಬಾಸ್ ಮನೆಯ ಕೊನೆಯ ಹಾಗೂ 17ನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ please like, share and subscribe.